Audio Jungle. Audio Jungle.
ಅಧ್ಯಕ್ಷರ ಗೌಡ್ರ ತಿನ್ನಿಸ್ರಿ ಅಟ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣವ್ರಿಗೆ, ಕುಮಾರಣ್ಣವ್ರಿಗೆ.
ರಾಜ್ಯದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಏನು ಜನ ಆಶೀರ್ವಾದ ಮಾಡ್ಯಾರ, ಇದು ಒಂದು ಹೊಸ ದಿಕ್ಸೂಚಿ. ಏನು ಇವ್ರು ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂತ ಹೊಂಟಿದ್ರು, ಇವ್ರಿಗೆ ಬರಬ್ಬರಿ ಗ್ಯಾರಂಟಿ ಮಾಡ್ಯಾರ. ಇದ್ರೊಳಗೆ ಯಾರ ಜೆ ಡಿ ಎಸ್ ಪಕ್ಷ ಮುಗಿಸ್ಬೇಕಂತ ಹೊಂಟಿದ್ರಲ್ಲ ಜನ, ಅವ್ರು ಮುಗಿಸ್ಬಿಟ್ರು.
ತಮ್ಮ ತವರ ಕ್ಷೇತ್ರದಾಗ ಹೀನಾಯವಾಗಿ ಏನು ಸೋತಾರ ಇವರು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಮೊದಲು ಇವ್ರು. ಆಮೇಲೆ ಏನು ಇವ್ರು ಚಂಬ ಹಿಡ್ಕೊಂಡು ಅಡ್ಡಾಡಿದ್ರಲ್ಲ, ಜನ ಯಾರ ಕೈಯಾಗ ಚಂಬ ಕೊಟ್ರೆ ಗೊತ್ತಾತು ಈಗ ಇವ್ರಿಗೆ. ಇನ್ನೊಮ್ಮೆ ಅತಿರೇಕದ ವರ್ತನೆಯನ್ನು ಮಾಡಕ್ಕೆ ಹೋಗ್ಬಾರ್ದು, ಅದು ಬುದ್ಧಿ ಕಲಿಬೇಕು. ಇನ್ನರ ಇನ್ನರ ಜನಪರ ಕೆಲಸ ಮಾಡ್ರಿ. ಏನೋ ಒಂದು ಗೆಲುವು ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಎರಡು ಸ್ಥಾನಗಳನ್ನು ನಾವು ತೊಗೊಂಡಿವಿ, ಅದು ದೊಡ್ಡ ಮಾರ್ಜಿನ್ಲೆ. ಕುಮಾರಣ್ಣವ್ರದ್ದು ಒಂದು ಇತಿಹಾಸಕ್ಕೆ ಐತಿಹಾಸಿಕ ಗೆಲುವು. ಅಷ್ಟಕೊಂಡ ಜನ ಏನು ಅವ್ರಿಗೆ ಅಣ್ಣ ಅಣ್ಣ ಅಂತಿದ್ರು, ಇವತ್ತು ಮತಗಳ ಮೂಲಕ ಇವ್ರು ನಮ್ಮ ಅಣ್ಣ ಅಣ್ಣ ತೋರಿಸುವಂಥ ವ್ಯವಸ್ಥೆ ಇವತ್ತು ರಾಜ್ಯದ ರಾಜಕಾರಣ ಒಳಗಾಗೈತಿ. ಹಾಗೆ ಏನು ಅವ್ರ ಗೆಲುವಿಗೆ ನಮ್ಮ ಪಕ್ಷದ ಕಟ್ಟ ಕಡೆ ಕಾರ್ಯಕರ್ತರಿಗೂ ಕೂಡ ಇವತ್ತೊಂದು ಹೊಸ ಹುಮ್ಮಸ್, ಪಕ್ಷಕ್ಕೆ ದೊಡ್ಡ ಭವಿಷ್ಯ ಐತಿ. ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಆಮ್ಯಾಗ ತಾಲೂಕ್ ಪಂಚಾಯತಿ ಚುನಾವಣೆ ಒಳಗೆ ನಾವು ಮತ್ತೆ ಎನ್ ಡಿ ಎ ಮೈತ್ರಿಕೂಟದಾಗ ಹೊಳ್ಳಿ ಈ ರಾಜ್ಯದಾಗ ಅಧಿಕ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅಧಿಕಾರ ಹಿಡಿಯುವ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಿಗೆ ಇವತ್ತು ಬಂದೈತಿ.